ಚಿಕ್ಕವನಿದ್ದಾಗ್ಲೂ ಸಹ ಇವಾಗ ಕೂಡ ನಾನು ನೋಡಕತ್ತೀನಿ. ಇವತ್ತು ನಮ್ ಜನ ಇವತ್ತೇನು ಸಾಬ್ರೆ ಸಿದ್ದಣ್ಣ ಒಂದ್ ನಿಮಿಷ ಒಂದ್ ನಿಮಿಷ ಪ್ಲೀಸ್.
ಹೇಳ್ರಿ ಹೇಳ್ರಿ ಹೇಳ್ರಿ.
ಇವತ್ತು ಉತ್ತರ ಕರ್ನಾಟಕ ಜನ ನಾ ಚಿಕ್ಕವನ್ ಸಹ ಇಲ್ಲಿವರೆಗೆ ನಾನು ನೋಡಕತ್ತೀನಿ. ಆದ್ರೆ ಕೆಲಸ ಆರಿಸಿ ಇವತ್ತು ಕೂಡ ಯಾವುದು ಕಾಫಿ ತೋಟಕ್ಕೆ ಹೋಗ್ತಾರೆ, ಕಬ್ಬು ಕಡ್ಲಿಕ್ಕೆ ಹೋಗ್ತಾರೆ, ಹೋಟ್ಲ್ ಕೆಲ್ಸಕ್ಕೆ ಹೋಗ್ತಾರೆ. ಇನ್ನ ಇದು ಎಷ್ಟು ವರ್ಷಗಳ ಕಾಲ ನಮ್ಮ ಉತ್ತರ ಕರ್ನಾಟಕ ಜನ ಇವತ್ತೇನೋ ಈ ರೀತಿ ಕೆಲ್ಸಕ್ಕೆ ಹೋಗ್ಬೇಕು. ಯಾಕಂದ್ರೆ ಅನೇಕ ಜನ ಇವತ್ತೇನು ಬಹಳಷ್ಟು ಜನ ಬೆಂಗಳೂರಿಗೆ ಹೋಗಿ ನಮ್ಮ ಉತ್ತರ ಕರ್ನಾಟಕ ಜನ, ಅದು ನನ್ನ ತಾಲೂಕಿನ ಜನ, ನಮ್ಮ ಪಕ್ಕದ ತಾಲೂಕಿನ ಜನ ಯಾವ್ದೋ ಹೋಟ್ಲಲ್ಲಿ ಹೋಗಿ ಕೆಲಸ ಮಾಡಿ ಅಲ್ಲಿ ಕೂಲಿ ಕೊಡ್ಲಾರ್ದಾಗ ನಮ್ಮಂತವ್ರಿಗೆ ಫೋನ್ ಮಾಡಿ ನೀವು ಒಂದ್ ಸ್ವಲ್ಪ ನಂಗೆ ಚಾರ್ಜ್ ಕೊಡ್ರಿ, ನಮ್ ಬರ್ತೀವಿ ಅಂತಂದು ಹೇಳಂತ ಪರಿಸ್ಥಿತಿ ನಮ್ ಕಣ್ಣೆದುರಿಗೆ ಕಾಣ್ತಿದೆ.
ಸರಿ, ಮುಗಿಸ್ರಿ ಮುಗಿಸ್ರಿ.
ಹಂಗಾಗಿ ದಯವಿಟ್ಟು ಶಿಕ್ಷಣದಲ್ಲಿ ಉತ್ತರ ಕರ್ನಾಟಕ ಜನ ಬಹಳಷ್ಟು ವಂಚಿತರಾಗಿದೆ.
ಆಯ್ತು ಆಯ್ತು.
ಇವತ್ತು ಉತ್ತರ ಕರ್ನಾಟಕಕ್ಕೆ ಬಡತನ ಅನ್ನೋದು ಬಹಳಷ್ಟು ಅಧ್ಯಕ್ಷ. ಯಾಕಂದ್ರೆ ಒಬ್ಬ ಮನುಷ್ಯ ಬಡತನದಲ್ಲಿ ಬಂದ ಮೇಲೆ ಬಡತನದಲ್ಲಿ ಬಂದ ಮೇಲೆ ಅವ್ನಿಗೆ ಬೇರೆ ಆಲೋಚನೆ ಇರಲ್ಲ, ಅವ್ನಿಗೆ ಬರೋದೇ ಬಹಳ ಚಿಕ್ಕ ಆಲೋಚನೆ.
ಓಕೆ ಗಣೇಶ್ ಮುಗಿಸ್ರಿ
ನಾವು ದುಡಿಬೇಕು ತಿನ್ಬೇಕು ಅಂಬೋದು ಬಿಟ್ರೆ ಬಿಸ್ನೆಸ್ ಮಾಡ್ಬೇಕು ಇನ್ನೊಂದ್ ಮಾಡ್ಬೇಕು ಅಂಬೋದು ಯಾರಿಗೂ ಕೂಡ ಬರಲ್ಲ. ಹಂಗಾಗಿ ತಮ್ಮ ಕೈ ಮುಗಿದ್ ಕೇಳ್ತೀನಿ, ಉತ್ತರ ಕರ್ನಾಟಕ ಭಾಗದಲ್ಲಿ
ಮುಗಿಸ್ಬಿಡ್ರಿ. ಶ್ರೀನಿವಾಸ್ ಶ್ರೀನಿವಾಸ್ ಎನ್ ಟಿ ಶ್ರೀನಿವಾಸ್ ಅಪ್ಪ ಸಾಕು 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 ಸಾಕು.
ಒಂದು ಒಂದು ಒಂದೇ ಲಾಸ್ಟ್ ಲಾಸ್ಟ್ ಅಧ್ಯಕ್ಷ. ಹಾಗಾಗಿ ತಮ್ಗೆ ಉತ್ತರ ಕರ್ನಾಟಕದಲ್ಲಿ ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸ ಸರ್ಕಾರಗಳು ಮಾಡಬೇಕು. ಹಾಗಾಗಿ ಬಳ್ಳಾರಿ ಜಿಲ್ಲೆ ಕಂಪ್ಲಿ ತಾಲೂಕಿನಲ್ಲಿ ಅನೇಕ ಅಭಿವೃದ್ಧಿ ಕೆಲಸಗಳು ಇನ್ನ ಬಹಳಷ್ಟು ಇದ್ದಾವೆ. ಮುಂದೆ ಬರುವಂತ ದಿನಗಳಲ್ಲಿ ಸರ್ಕಾರ ಗಮನಕ್ಕೆ ತಗೊಂಡ್ಬರ್ತೀವಿ. ಯಾಕಂದ್ರೆ ಇವತ್ತು ನಮ್ ತಮ್ಗೆ ಹೇಳೋದಷ್ಟೇ, ಇವತ್ತು ಕಂಪ್ನಿಯಲ್ಲಿ ಅನೇಕ ರಸ್ತೆಗಳು, ನೀರಾವರಿ ರಸ್ತೆಗಳು, ಕೆನಾಲ್ಗಳು, ಅನೇಕ ಕೆಲಸಗಳು ಬಾಕಿ ಇದ್ದಾವೆ. ಇವತ್ತು ಏತ ನೀರಾವರಿ ಯೋಜನೆಗಳು ಬಹಳಷ್ಟು ಬಾಕಿ ಇದ್ದಾವೆ. ಹಂಗಾಗಿ ಮುಂದೆ ಬರುವಂತ ದಿನಗಳಲ್ಲಿ ಏತ ನೀರಾವರಿ ಬಗ್ಗೆ ಮಾನ್ಯ ಉಪಮುಖ್ಯಮಂತ್ರಿಗಳಾದಂತಹ ಡಿ ಕೆ ಶಿವಕುಮಾರ್ ಸಾಹೇಬರಿಗೆ ಗಮನಕ್ಕೆ ತಗೊಂಬಂದೈತಿ ಅಂತ ಕೂಡ ಆದಷ್ಟು ಬೇಗ ಆಗ್ಲಂತಂದೇಳಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮ ವಂದಿಸುತ್ತಾ ನಾನು ಮಾತು ಮುಗಿಸ್ತೀನಿ.
ಆಯ್ತು ಶ್ರೀನಿವಾಸ್ ಮಾತಾಡಪ್ಪ.
ಮಾನ್ಯ ಅಧ್ಯಕ್ಷರೇ.
ಆಯ್ತು.